ಆಗ್ಬೇಕಲ್ಲ ಹೇಳೋ ಕಿವಿ ಮಾತ ಇಲ್ಲ. ಸುಮ್ಮಯ ಸುಮ್ಮಯ ರಾಯ ಬಂದೆ ಏನಿದು ಮಾಯ, ಸುಮ್ಮಯ ಸುಮ್ಮಯ ರಾಯ ಬಂದೆ ಏನಿದು ಮಾಯ.
ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತೀನಿ ಒಂದ ದಿನ ನೈಟ. ತೆಗಿಬೇಕ ನಿನಗೇಟ ಮಾಡೋನು ಫಸ್ಟ್ ಆರಿಸ ಕೋಲ್ಯಾನ ಲೈಟ. ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತೀನಿ ಒಂದ ದಿನ ನೈಟ. ತೆಗಿಬೇಕ ನಿನಗೇಟ ಮಾಡೋನು ಫಸ್ಟ್ ನೈಟ ಆರಿಸ ಕೋಲ್ಯಾನ ಲೈಟ.
ಕಡಿಮತ್ತು ಕೋರಣ ಓಪನಾತ ಲಾಕ್ಡೌನ, ಕಡಿಮತ್ತು ಕೋರಣ ಓಪನಾತ ಲಾಕ್ಡೌನ, ಇವನು ನೀ ಸುತ್ತಿ ಸುತ್ತಿ ಕಂಗಾಲಾದನ. ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ. ಸಂಜೆಗೆ ಪಾದಾಗ ಸೂರ್ಯ ತಂಪಾದಾಗ, ಸಂಜೆಗೆ ಪಾದಾಗ ಸೂರ್ಯ ತಂಪಾದಾಗ, ಅತಿಥ ಸುತ್ತಮುತ್ತ ಕತ್ತಲಾದಾಗ ಚಾಂದಿನಿ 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 ಚಾಂದಿನಿಯ.
ಏ ಏ ಹುಡುಗಿ ನಿಂದ್ರ, ಎಟ್ಟ ಅವಸರದಿಂದ ಹೊಂಟಿ, ನಿಲ್ಲ ಒಂದ್ ಸ್ವಲ್ಪ.
ಏನಲ್ಲ ಮುಲ ಹಳೆ ಮುಲ್ಲ ಅಲ್ಲ, ಈ ನಮನಿ ಈ ಮಾತಾಡಕತ್ತಿದಿ, ಸುಂದರವಾದ ಹೆಂಗಸರು ಕಂಡು ಈ ನಮನಿ ಮಾತಾಡಕತ್ತಿಲ್ಲ, ಚಂದ ಮಾತಾಡಕ್ಕಾಗತ್ತೆ ಇಲ್ಲ ನಿನಗ?
ಏ ಹುಡುಗಿ, ನಾ ಏನು ಬಾಳ ಬಾಳ ಮಾತಾಡಕ್ ಕ್ವಿಂಟಲ್ ಗಟ್ಲೆ ಮಾತಾಡಿಲ್ಲ.
ಆ
ನಾ ಏನ್ ಮಾತಾಡ್ಬೇಕಲ್ಲ ಅದನ್ನ ತಿಳ್ಕೊಂಡ್ ಮಾತಾಡಿನ.
ಲೇ, ತೂಕ ತಪ್ಪಿ ಮಾತಾಡ್ದಾಗ ನಿನಗೆ ತಿಳಿಸಿ ಹೇಳ್ಬೇಕಾಗೈತಿ. ಅಲ್ಲ, ಒಂಟಕ್ಷರಲ್ಲೇ ಮಾತಾಡಕತ್ತಿಯಲ್ಲ, ಮಾಡ್ಕೊಂಡು ಹೆಂಡತಿ ಮಾಡಿ ಏನ್?
ಈಗ ನೀ ಹಿಂಗ ತಿಳ್ಕೊಂಡ್ ಮಾತಾಡ್ತೀನಿ, ನಾ ಹಂಗ ತಿಳ್ಕೊಂಡ್ ಮಾತಾಡ್ತನು. ನೋಡ್ ಹುಡುಗಿ, ನೀ ಏನು ತಿಳ್ಕೊಂಡ್ ಮಾತಾಡ್ತಿಲ್ಲ, ನಾ ಅದನ್ನ ತಿಳ್ಕೊಂಡ್ ಮಾತಾಡ ನೋಡಿ.
ಹಂಗಾದ್ರೆ ನಿನಗೆ ಎಲ್ಲಿ ಜಗಳ ಸಿಕ್ಕಿಲ್ಲ ಅಂತ ಕಾಣ್ತೈತಿ, ಹೌದಲ್ಲ?
ಅಯ್ಯೋ ಮಾರಾಯ, ಎಲ್ಲಿ ಇವತ್ತು ಒಂದು ಮುಂಜಾನೆಯಿಂದ ಮತ್ತೆ ನಿನ್ ಜೋಡಿ ಜಗಳ ತಕ್ಕೋದಾಬಾರ್ದು. ಆ ಸಿಟ್ಟ ಸುಡಿನ ಸುದ್ದಿ ಎಲ್ಲ ಬಿಡ. ಅಲ್ಲ ಹುಡುಗಿ, ಇಟ್ಟ ಅವಸರದಿಂದ ಹೊಂಟಿಲ್ಲ, ಯಾರ ಮನೆಗೆ ಹೊಂಟಿ, ಯಾರ ಕೊಡ ಹೊಂಟಿ, ಎದಕ್ಕ ಹೊಂಟಿ, ಹೇಳು ಹೊಂಟಿ.
ಯಾವ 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 ನಮ್ಮ ಅಪ್ಪನಂಟ ಲೇ, ಗಂಟು ಮಾರಿ ಹಾಕಿ ತುಂಡತನ ಮಾಡವ ಅವನವನ್ ಈ ತರ ಪಂಟ ಬಡಿಯಾಕ ಬಂದೆ ಅಂದ್ರ ನೀನು ಕುಂಟು ಕೆಡವೆನೋ ಬಲ ಜಾಕೆ.
ಏ ಹುಡುಗಿ, ಆ ಕುಂಟು ಕೂಡಿನ ಸಾವುಕಾರ ಹೊಲ್ದಾಗ ರೆಂಟಿ ಹೊಡ್ಯಾಕ ಹಸ್ತಾನ, ನಿಮ್ಮ ಅಪ್ಪನ ಯಾಕೆ ವಿಚಾರ ಮಾಡ್ತಿ?
ಅಯ್ಯ ನಿನ್ನ ಸೂರ, ಮೊದಲು ನಿನ್ನ ಮುಖ ನೋಡ್ಕೋ, 300 ನರಿಬೀದ ಹಾವಿನ ಪರಿ ಹಾಗೇತಿ. ನಿನ್ನ ಕಾಲಿ ಕೂಡ ಅಲ್ಲ, ಇಷ್ಟೊಂದು ಮಾತಾಡಕತ್ತಿ ಅಂದ್ರ ನೀನು ಕೂಡ ನಿಂದ್ರೋದು ಗಾಡಿಗೆ ಹೋಗಿ ಹಾಯೋದು ಒಂದು ಎರಡು ಒಂದ ನೋಡು.
ಛೇ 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 ಛೇ, ಆ ಕೋಲಿಗೆ ಆದ ರಕ್ತ ಸೋರ್ಸ್ಕೊಳಕ್ಕಿಂತನೂ ಇಲ್ಲೇ ನಮ್ಮ ಕೋಲಿಗೆ ಆದ ತುಪ್ಪ ಸೋರ್ಸ್ಕೊಳಕತ್ತೆ ಬಾರ.
ಯಾಕ್ಲೋ ಬರಮ, ಸುಮ್ಮಿದ್ದಂಗೆಲ್ಲ ಮೈ ಮೇಲೆ ಹೇರ್ ಬರಾಕತ್ತಿಯಲ್ಲ, ಯಾಕ ಏನಂತತಿ ನಿನ್ನ ಜೀವ?
ಛೇ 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 ಹುಡುಗಿ, ನೀ ಬಾಳ ತಪ್ಪು ತಿಳ್ಕೊಂಡಿ. ನಾ ಈ ಕೋಲಿ ಹೇಳಿಲ್ಲ, ಆ ಕೋಲಿಗೆ ಯಾವ್ದು ರಕ್ತ ಸುರಿಸ್ಕೋತಂದಿಲ್ಲ, ಅದಕ್ಕೆ ಹೇಳಿ ನಳ ನೋಡ ಹುಡುಗಿ, ಆ ಕೋಲಿಗೆ ಯಾವ್ದು ರಕ್ತ ಸುರಿಸ್ಕೊಳ್ಳೋಕ್ಕಿಂತನೂ ಇಲ್ಲೇ ನಮ್ಮ ಮನೆ ದೇವ್ರಿಗೆ ಯಾವ್ದ ನಮ್ಮ ಮನೆ ದೇವ್ರ ಕೋಲಿಗೆ ಯಾವ್ದ ತುಪ್ಪ ಸುರಿಸೋದ್ರ ಬಹಳ ಚಲೋ ಆಕೈತಲ್ಲ.
ಯಾವ
ಅದಕ್ಕ ನಾನು ನೀನು ಕೂಡಿ ಇಬ್ರು ಕೂಡಿ ಕತ್ತಿಲೆ ದೇವ್ರ ಕೋಲಿಗೆ ಹೋಗಿ ಊಟ ಮಾಡಿ ಶಿಸ್ತಾಗಿ ಮಜಾ ಮಾಡಿದ್ರ ನೋಡ, ಆಮ್ಯಾಲ ನೋಡ ಹತ್ರ ಸುದ್ದಿ ಹೇಳ್ತಾ ನಿನ್ನ ಮುಂದೆ.
ಯಾವ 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 ನನಗ ತುಪ್ಪ ಉಣಿಸುವ ಮಗನ, ಮೊದಲು ಚಂದಾಗ ಮೂರೊತ್ತು ನೀನು ಹೊಟ್ಟಿಗೆ ಕೂಡ ಹಾಕೋ, ಆಮೇಲೆ ನನಗ ತುಪ್ಪ ಉಣ್ಸಕಂತಿ.
ಛೇ ಛೇ, ಏ ಹುಡುಗಿ, ನಿನಗೇನ ತುಪ್ಪದ ರುಚಿನ ಗೊತ್ತಿಲ್ಲ ಅಂತ ಕಾಣಿಸ್ತದ ಬಿಡಿ, ಯಾಕೆ ತಲೆ ಕೆಡ್ಸೋದು? ಎಲ್ಲಿಗೇನ ಸಾವುಕಾರ ಮನೆಗೆ ಹೊಂಟೇನ?
ಹೌದ್, ಮತ್ತೆ ಏನ್ ಮಾಡೋನು, ಒಂದ್ ವಾರದಿಂದ ಪಗಾರನ ಕೊಟ್ಟಿಲ್ಲ, ಅದಕ್ಕ ಹೊಂಟಿ ನೋಡ ಅವ್ರ ಕಡೆ.
ಹೌದು ಹುಡುಗಿ, ಬರೀ ಹೆಂಗಸರು ಮಾರಿ ನೋಡಿ ಪಗಾರ ಕೊಡಂಗ ಕಾಣಿಸ್ತಾನ ಸಾವುಕಾರ. ನಂದು ಇನ್ನ ಒಂದ್ ತಿಂಗಳ ಪಗಾರ ಕೊಟ್ಟಿಲ್ಲ ಅವ್ನು. ಇವತ್ ಏನಾಗೋದ ಅಲ್ಲಿ ಬಿಡುದಲ್ಲ ಮಗ, ನಾನು ಸಿಕ್ಕಂಗ ಒದರಾಡಿ ಬರ್ತಾನ.
ನೀ ಹೋಗೋದ್ರೊಳಗ ಅವ ಏನ್ ಮಾಡ್ತಾನ ಗೊತ್ತಿಲ್ಲ.
ಯಾಕ?
ಯಾಕಂದ್ರ ಮೊನ್ನೆ ಸಂತಿ ಒಳಗ ಏನೋ ಜಗಳ ಮಾಡಿ ಅಂತ.
ಯಾರ ಜೋಡಿ?
ಯಾರ್ ಜೋಡಿ ಜಗಳ ಮಾಡಿ ಯಾರಿಗ್ ಗೊತ್ತು?
ಹಾ ಹಾ ಹಾ,
ಎಲ್ಲಾರು ನಿನ್ ಜೋಡಿ ಇರ್ತಾರಲ್ಲ ದೋಸ್ತರುಗಳು, ಅವ್ರ ಹೋಗಿ ಸಾವುಕಾರ ಮುಂದೆ ಚಾಡ ಹೇಳ್ಯಾರ. ಚಾಡ ಏನಂತ ಹೇಳ್ಯಾರ?
ಏನಂತ ಹೇಳ್ಯಾರು?
ನಿಮ್ಮ ಆಳ ಮನುಷ್ಯ ಏನೇನು ಗೊತ್ತಿಲ್ಲ ಅಂತ.
ಹ್ಮ್, ಎದಕ್ಕ?
ತಡ್ಕೊಂಡ್ ಸ್ವಲ್ಪ ಎದಕ್ಕಂತ ಕೇಳಕತ್ತಿದ್ರು, ಏನು ಗೊತ್ತಿಲ್ಲ.
ಹ್ಮ್
ಭೂಮಿ ಒಳಗ ನೀರ್ ಹಾಸೋದ್ರೊಳಗ ಸರಿಯಾಗಿ ಗೊತ್ತೇ ಇಲ್ಲ ಅಂತ. ಅವನವನ ಮೂಲಂಗಿಕಾಯಿ ಅದಾವಲ್ಲ, ಬೆಂಡೆಕಾಯಿ ಇವೆಲ್ಲ ಬತ್ತಿ ತಪ್ಪಲಾಗ್ಬಿಟ್ಟಾವಂತ. ಏಟೇಟು ರಸನ ಇಲ್ಲ ಅಂತ ನಿಂದ್ರದಾಗ, ಅಲ್ಲ ಅಲ್ಲ ಮೂಲಂಗಿದ್ರಾಗ ಅಂತಂದ್ರ ಹಿಂಗ ಹೇಳಿ ಸಾವುಕಾರ ಮುಂದ ಚಾಡ ಹೇಳ್ಯಾರ. ಚಾಡ.
ಏನ್ ಮಾಡುದ ಹುಡುಗಿ, ಹಿಂಗೆಲ್ಲ ಹೇಳ್ಯಾರ ನೋಡ.
ಹಾ,
ಈ ಬುದ್ಧಿಗೇಡಿ ಹೆಂಗಸರ್ ನಾನು ಮರ್ಯಾದೆ ಏನೋ ಒಂದ್ ಇಟ್ಟು ಉಳಿಸಿಲ್ಲ. ಎಷ್ಟು ಉದ್ದ ಮೂಲಂಗಿಕಾಯಿ ಏನ್ ಮಾಡ್ಬೇಕು ಅನ್ನೋದು ಸರಿಯಾಗಿ ಅವ್ರಿಗಿನ್ನ ಗೊತ್ತಾ ಇಲ್ಲ. ಅಟ್ಟ ದಮ್ಮ ಅಟ್ಟ ಬಲತ್ಕಾಯಿ ಬಲತ್ ಹತ್ರ ಹೆಂಗ್ ಉಪಯೋಗಿಸ್ಬೇಕು ಅನ್ನೋದು ಗೊತ್ತಿಲ್ಲ. ತಿಂದ್ರ ಹತ್ರ ಹೊಟ್ಟೆಗೆ ಹೋದ್ರೊಳಗೆ ಹೆಂಗ್ ಕರಗಿಸ್ಬೇಕು ಅನ್ನೋದು ಗೊತ್ತಿಲ್ಲ. ಇಟ್ಟೆಲ್ಲ ಹೇಳೋದಲ್ಲ, ಮತ್ತ ಬರಮಗ ನೀರ್ ಹಸಾಕ್ ಬರೋದಿಲ್ಲ ಅಂತ ಹೇಳ್ಯಾರ ಅವ್ರ.
ಹಂಗಾದ್ರ ನಿನಗ ನೀರ್ ಹಾಸೋದ್ರ ಬಗ್ಗೆ ಎಲ್ಲ ಗೊತ್ತೈತಿ?
ಆತರ ಎತ್ತಿದ ಕೈಯದ ನಾ ಹುಡುಗಿನ
ಹಂಗಂದ್ರ ಒಂದೊಂದು ಹೇಳ್ಬಿಡು, ಹೆಂಗ್ ಹಾಸ್ತಿ ಅಂತ ನೋಡೋಣ.
ನೋಡ ಹುಡುಗಿ, ಮೊದಲು ಬಾಯಿ ಎಷ್ಟ್ ಆಳ ಐತಿ ನೋಡ್ಬೇಕು.
ಏನೈತಿ?
ಆಳ ಆಳ ಬೊಮ್ಮ
ಸ್ಟ್ಯಾಂಡ್ ಮ್ಯಾಗ, ಸ್ಟ್ಯಾಂಡ್ ಮ್ಯಾಗ, ನನ್ನ ಕಡೆ ಒಳ್ಳೆ, ನನ್ನ ಕಡೆ ಒಳ್ಳೆ ನಿಂತ ಮಾತಾಡ.
ಆಳ ಐತಿ ನೋಡ್ಬೇಕು. ಆಮ್ಯಾಲ ಭೂಮಿ ಎಟ್ ಬಾಯಿ ಎಟ್ ಆಗಲ ಐತಿ ನೋಡ್ಬೇಕು.
ನೋಡಿದ್ಮೇಲೆ
ಆಗಲ ನೋಡಿ ಕೈಯಾಗ ಪೈಪ್ ತಗೊಂಡ್ ಬಾಯಾಗ ಜೋತ್ ಬಿಡ್ಬೇಕು.
ಏನ ಪೈಪ
ಪೈಪ್ ಹಾ ಬಾಯಾಗ ಜೋತ್ ಬಿಟ್ಟ ಮ್ಯಾಲ ನೈಟ್ ಬೋಲ್ಟ್ ಎಲ್ಲ ಟೈಟ್ ಮಾಡ್ಬೇಕು.
ಟೈಟ್ ಮಾಡಿದ್ಮೇಲೆ
ಟೈಟ್ ಮಾಡಿದ ಮ್ಯಾಲ ಸ್ಟಾರ್ಟರ್ ಹೊಡೆದ್ರೆ ನಿನ್ ಮುಂದೆ ಹೇಳ್ತಾನ ಹುಡುಗಿ, ಭೂಮಿನ ನೀರ್ ಪಾಲ ಹಾಕೈತಿ.
ಹೌದಾ
ಆಮ್ಯಾಲ ನೀನ ಬಂದ್ ಹೇಳ್ತಿ ಬರಮ್ ಹೆಂಗ ನೀರ್ ಹಸಿದ ಅಂತೇಳಿ.
ಹೌದಾ ಹುಲಿಯ? ಅಲ್ಲೋ, ನೀರ್ ಹಾಸೋದ್ರ ಬಗ್ಗೆ ಬಹಳ ಸುಧಾರಿಸಿ ಅನ್ಬೇಕಂದಂಗ ಆಯ್ತು ನೀನು.
ಅದ್ರಾಗ ಏ ನನ್ನ ಮನಗೆದ್ದ ಮಾರಾಣಿ, ನೀ ಒಲಿದು ಬಂದು ತೋರಿಸಿದ್ರೆ ನಿನ್ನ ಭೂಮಿಗೆ ನೀರೇನು ಹರಿದ ಕೌಲಿನ ಹರಿದ ಹೋಕೈತಿ.
ಹೌದೌದು, ಹಂಗಾದ್ರೆ ನೀನು ನಮ್ಮ ಸಾಹುಕಾರ ಮನ್ಯಾಗ ನೀ ಕೆಲಸ ಮಾಡಕತ್ತಿದಿ ಹೊಲದಾಗ, ನಾನು ಒಮ್ಮೆ ನೋಡೇ ಇಲ್ಲ ನೀ ನೀರ್ ಹಾಸೋದ್ರ ಬಗ್ಗೆ ಅಂತೀನಿ ನಾನು.
ಅಂದಾಗನ ನಮ್ಮ ಸಾವುಕಾರ್ತಿ ನಾನು ಇಟ್ಕೊಂಡಾಳ ಹುಡುಗಿ ನೀರ್ ಹಸಾಕ.
ನಿಮ್ ಸಾಹುಕಾರ್ತಿ ಇಟ್ಕೊಂಡಾಳ, ಆಕಿ ಇಟ್ಕೊಂಡಾಳ, ಅವ ಇಟ್ಕೊಂಡಿಲ್ಲ.
ಹಾ ಆಕಿನ ಇಟ್ಕೊಂಡಾಳ ಇಲ್ಲ.
ಹೋಗ್ಲಿ ಬಿಡು, ನೀ ಯಾವಾಗ ಈ ತರ ಹೇಳ್ತಿ ಅಂದ್ರ ನೀರ್ ಹಾಸೋದ್ರಾಗ ಹುಲ್ಲು ಸಾಲಾಗಿ ನಿಲ್ಬೇಕು ನಮ್ಮ ರಾಶಿ.
ಏ ಹುಡುಗಿ, ನಾ ಕೈ ಹಚ್ಚುತ್ತ ನನ್ನ ಒಂದು ತಡ, ನಾ ಕೈ ಹಚ್ಚದ ಮೇಲೆ ನಮ್ಮ ರಾಶಿ ಇಟಪಟ ಹೊಲಸಾಗೋದಿಲ್ಲ, ಹೊಲಸಾಗೋದಿಲ್ಲ.
ಹಾ, ಹೊಲಸಾಗುದಿಲ್ಲ, ಆಗುದಿಲ್ಲ, ಆಗತ್ತು ನೋಡು. ಹಾ, ಹಂಗಾದ್ರೆ ನೀನೇ ಇಲ್ವೇ ನನ್ನ ರೈತ?
ನೀ ಕೈ ಹಿಡಿದು ಕೊನಿಸಿದರೆ ನೀನಾಗುವೆ ಈ ರೈತನ ಮಡದಿ.
ಮತ್ತೆ ಸುರ ಹಚ್ಕೊಂಡ್ಬಿಟ್ಟು ಇದ ಬಿಡ್ತೀನಿ ಅವಾಗ.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹಣಮಪ್ಪನ ಮುಟ್ಟುತ್ತನ ನಾನಿನ್ನ ಬಿಡದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದ್ದಿ ನಾನು ನಿನ್ನ ಗಂಡಂತ, ಮದುವೆಗೆ ಹೊರಟದಿ ಮಗಳರ ದಿವಸ ಕರಿಯಕಿ ಏನಂತ ಹೇಳಲೆ ಬದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಬರ್ಮಾ, ಏ ಬರ್ಮಾ, ನಡಿ ಹೋಗೋಣ.
ಬಾ ಹಂಗಾದ್ರೆ ಹೋಗುನು.
ನೀರಾಸ್ ನಡಿ ನಮ್ಮ ಸಾವುಕಾರ ಹೊಲ್ದಾಗ.
ನಡಿಲ್ಲ ಸಾವುಕಾರ ಅಂದಾಗ ಯಾಕೆ ನಿನ್ನ ಹೊಲ ತೋರಿಸಿದ್ರು ನಿನ್ನ ಹೊಲ ಪಾಸತನ.
ಅದನ್ನ ಹೇಳಕ್ ನಿಮ್ದೇನ್ರಿ ಅಪ್ಪರ?
ರಿಕಾರ್ಡ್ಕಾಗ ಐದು ಬಂದಾವ ನಿಮ್ ರಿಕಾರ್ಡ್ಕಾಗ.
ಹೌದಾ? ಹಾ, ಕೊಡು ಕೊಡು ಹಂಗಾರ, ಜಲ್ದಿ ಕೊಡು. ಎಷ್ಟು? 500 1000? 50 ನಿನ್ನವಣ.
ಕಲ್ಲಪ್ಪ ಸಾಬು ಲಕ್ಕುರಿ ಇವರು ಅಗ್ದಿ ಈ ಎಷ್ಟ್ ನೋಡ್ರಿ ಮಾಜಿ ಮನುಷ್ಯ ಆತ್ರಿ ಅವ, ಎಷ್ಟ್ ಸಮಾಧಾನ ನಾನು ಇಂಥ ರಿಕಾರ್ಡ್ಕಾಗಿ 51 ರೂಪಾಯಿ ಹಾಕ್ಯಾರ ನೋಡ್ರಿ ಅವ. ಕಲ್ಲಪ್ಪ ಸಾಬು ಲಕ್ಕುರಿ 51 ರೂಪಾಯಿ ಸಾಬು ಲಕ್ಕುರಿ.
ಕಲ್ಲಪ್ಪ ಸಾಬೂನ ಸಾಬು ಲಕೋರಿ, ಕಲ್ಲಪ್ಪ ಸಾಬು ಲಕೋರಿ ಅವರು 101 ರೂಪಾಯಿ ಯಾರು ಕೊಟ್ಟಿದ್ದಾರೆ? 51 ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬಾ ತುಂಬಾ ಬಾಳ ದೊಡ್ಡದಾಗ್ತಿದ್ದು.
ಏನ 50 ಬರ್ತೈತಿ ದಾಡ್ಕೊ.
ಬರ್ತ ಬರ್ತ.
ಬಸವ ಜಮಖಂಡಿ ಏನ್ ನೋಡ್ರಿ ಅವ್ರು ನೋಡಕ್ ಎಷ್ಟ್ ಮೆತ್ತಗದಾರ. ಈ ರಿಕಾರ್ಡ್ ಇಷ್ಟ ಬರ್ಬೇಕ್ರಿ ಅವ್ರಿಗೆ. ಅವರು 51 ರೂಪಾಯಿ ಕೊಟ್ಟಿರ.